ಎಲ್ಲರಿಗೂ ನಮಸ್ಕಾರ. ನಮ್ಮ ಭಾರತೀಯ ಧಾರ್ಮಿಕ ಪರಂಪರೆಯಲ್ಲಿ ವೈಕುಂಠ ಏಕಾದಶಿಗೆ ತನ್ನದೇ ಆದಂಥ ವಿಶೇಷ ಮಹತ್ವವಿದೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂಥ ಈ ವೈಕುಂಠ ಏಕಾದಶಿಗೆ ವೈಶಿಷ್ಟ್ಯತೆಯೂ ಕೂಡ ನಾವು ಪುರಾಣಗಳಲ್ಲಿ, ಧರ್ಮಗಳ ಕೃತಿಗಳಲ್ಲಿ ಕಾಣಬಹುದು. ವೈಕುಂಠ ಅಂದರೆ ದುಃಖರಹಿತವಾಗಿರುವಂಥದ್ದು, ಏಕಾದಶಿ ಅಂದರೆ ನಿಯಂತ್ರಣ ಮಾಡುವಂಥದ್ದು. ಅಂದರೆ ಈ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಈ Vaikuntha Ekadashi ದಿನ ಭಕ್ತರಿಗೆ ಸ್ವರ್ಗದ ಬಾಗಿಲು ತೆಗೆದಿರ್ತವೆ ಅಂಥೇಳಿ ಪುರಾಣಗಳು ತಿಳಿಸಿ ಬರ್ತದೆ. ಬನ್ನಿ, ದಾವಣಗೆರೆ ಜಿಲ್ಲೆಯ ಹರಿಹರದ ಅಂದರೆ ಮಧ್ಯ ಕರ್ನಾಟಕದ ಹೃದಯ ಭಾಗವಾಗಿ ಹೃದಯ ಭಾಗವಾಗಿರುವಂಥ ಹರಿಹರೇಶ್ವರ ದೇವಸ್ಥಾನದಲ್ಲಿ, ಐತಿಹಾಸಿಕ harihar ಹರಿಹರೇಶ್ವರ ದೇವಸ್ಥಾನದಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಮುಖ ಮಾಡಿರುವಂಥ ಆ ಬಾಗಿಲನ್ನು ಇವತ್ತಿನ ಬೆಳಗಿನ ಜಾವ ಶುಭ ಮುಹೂರ್ತದಲ್ಲಿ, ಅಂದರೆ ಬೆಳಗಿನ ಮೂರು ಗಂಟೆಯಿಂದ ಆರು ಗಂಟೆಯ ಬ್ರಾಹ್ಮಿ ಮುಹೂರ್ತದಲ್ಲಿ ಅಭಿಷೇಕದ ನಂತರ ತೆರೆದಿರಲಾಗುತ್ತದೆ. ನಾಡಿನ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಸ್ವಾಮಿಯ ದರ್ಶನ ಪಡೆಯುತ್ತಿದ್ದಾರೆ. ನಾವು ನೀವೆಲ್ಲ ಆ ಸ್ವಾಮಿಯ ದರ್ಶನ ಪಡೆದು ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ. ಬನ್ನಿ.
ಮಧ್ಯ ಕರ್ನಾಟಕದ ಐತಿಹಾಸಿಕ ಸ್ಥಳ ಹರಿಹರೇಶ್ವರ ದೇವಸ್ಥಾನದಲ್ಲಿದ್ದೀವಿ. ಮಾರ್ಗಶಿರ ಶುಕ್ಲ ಪಕ್ಷದ Vaikuntha Ekadashi ಇವತ್ತು. ಇವತ್ತು ಸ್ವಾಮಿಗೆ ಏನೇನು ಕಾರ್ಯ ನಡೆದಿದೆ ಅನ್ನೋದನ್ನು ನಮ್ಮ ಅರ್ಚಕ ಅರ್ಚಕರಾಗಿರುವಂಥ ಗುರೂಜಿಯವರು ನೆರವೇರಿಸ್ಕೊಡ್ತಾ ಇದ್ದಾರೆ. ನಾವು ನೀವೆಲ್ಲ ಆ ಎಲ್ಲ ಪೂಜೆಯ ವಿಧಾನಗಳನ್ನು ಕೇಳಿ ಸಂತೋಷ ಪಡೋಣ.
ನಮಸ್ಕಾರ. ಇಲ್ಲಿ ನೀವು ನೋಡ್ತಾ ಇರೋದು ಹರಿಹರೇಶ್ವರ ಅಥವಾ ಶಂಕರನಾರಾಯಣ ಮತ್ತು ಸ್ವಯಂಭೂ ಶಂಕರನಾರಾಯಣ ಅಂತ ಕರೆಯುವಂಥ ಹರಿಹರೇಶ್ವರನ. ಆದರೆ ನೀವು ನೋಡ್ತಾ ಇರೋದು ಇವತ್ತು ವೆಂಕಟೇಶ್ವರನ ಅಲಂಕಾರ ಆಗಿರುವಂಥ ಹರಿಹರೇಶ್ವರನ ನೋಡ್ತಾ ಇದ್ದೀರಾ. ನಿಮಗೆ ವೈಕುಂಠ ಏಕಾದಶಿಯ ವಿಶೇಷತೆ ಬಗ್ಗೆ ಹೇಳೋದಾದರೆ, ಸೂರ್ಯ ಉದಯಕ್ಕಿಂತ ಮೊದಲೇ ಇಲ್ಲಿ ಬೆಳಗಿನ ಪೂಜಾ ಪ್ರಾರಂಭ ಆಗ್ತದೆ. ಎರಡು ಎರಡೂವರೆಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಮತ್ತು ಎಲ್ಲ ರೀತಿ ಪೂಜಾ ವಿಧಾನಗಳ ಜೊತೆಗೆ ವಿಷ್ಣು ಸಹಸ್ರನಾಮ ಸಹಿತ ಪೂಜೆ ಆಗುತ್ತದೆ. ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಸರಿಯಾಗಿ ಮಹಾಮಂಗಳಾರತಿ ಮತ್ತು ಬಂದಿರುವಂಥ ಭಕ್ತರಿಗೆ ದೇವಸ್ಥಾನದ ವತಿಯಿಂದ ಲಾಡು ಉಂಡೆ ಪ ಪ್ರಸಾದ ಒಂದು ವಿತರಣೆಯೂ ಆಗ್ತದೆ. ಆಮೇಲೆ ಸತತವಾಗಿ ಬ ಭಕ್ ಬರೋ ಭಕ್ತರ ಅಭೀಷ್ಟ ಈಡೇರಿಸಲಿಕ್ಕೋಸ್ಕರ ಹರಿಹರೇಶ್ವರ ನಿಂತು ಬರೋ ಭಕ್ತರ ಎಲ್ಲರ ಉದ್ಧಾರಕ್ಕೆ ಅರ್ಚಕ ವೃಂದನೂ ಸಹಿತ ಕಂಕಣ ಕಟ್ಟಿ ಹೊರಗಡೆ ಸೇವೆ ಮಾಡ್ತಿರೋದು ನೋಡ್ತಾ ಇದ್ದೀರಿ. ಇನ್ನು ಲಕ್ಷ್ಮೀ ದೇವಸ್ಥಾನದಲ್ಲೂ ಸಹಿತ ವಿಶೇಷ ಅಲಂಕಾರ ಆಗಿದೆ.
ಹರಿಹರೇಶ್ವರ ದೇವಸ್ಥಾನದ ಎಡಭಾಗದಲ್ಲಿ ಕಾಲಭೈರವೇಶ್ವರ ಸ್ವಾಮಿ ಇದ್ದಾನೆ. ಇವತ್ತು Vaikuntha Ekadashi ದಿನ ಸದ್ಭಕ್ತರಿಗೆ ದರ್ಶನ ಆಶೀರ್ವಾದ ದಯಪಾಲಿಸ್ತದನ. ನಾವು ನೀವೆಲ್ಲ ಆ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗೋಣ. ಹರಿಹರೇಶ್ವರ ದೇವಸ್ಥಾನದ ಎಡಭಾಗದಲ್ಲಿ ವಡಬಂಡೇಶ್ವರ ಅನ್ನುವಂಥ ಬಹಳ ವಿಶೇಷವಾದಂಥ ಶಿವಲಿಂಗ ಇದೆ. ಆ ಎದುರುಗಡೆ ಬಸವಣ್ಣ. ಬಹುಶಃ ಎಲ್ಲ ಈಶ್ವರ ದೇವಸ್ಥಾನದ ಮುಂದೆ ಬಸವಣ್ಣ ಇದ್ದರೆ, ಹೊರಭಾಗದಲ್ಲಿ ಅಂದರೆ ಅಲ್ಲಿ ವಿಷ್ಣು ಮತ್ತು shiva ಇರೋದ್ರಿಂದ ವಡಬಂಡೇಶ್ವರ ಈಶ್ವರನ ಮುಂದೆ ಬಸವಣ್ಣ ಇದ್ದಾನೆ. ಅದ್ರ ಎದುರಿಗೆ ಒಂದು ಬಸವಣ್ಣ ಇದೆ. ಭಾಳ ನಂಬಿಕೆ, ನಮ್ಮ ಹರಕೆಗಳನ್ನು ಬಸವಣ್ಣ ಎಡ ಅಥವಾ ಬಲಗಿವಿಯಲ್ಲಿ ನಾವು ಬೇಡ್ಕೊಂಡ್ರೆ ಅದು ನೇರವಾಗಿ ಶಿವನಿಗೆ ತಲುಪಿ ನಮ್ಮ ಇಷ್ಟಾರ್ಥಗಳು ಈಡೇರ್ತವೆ ಅನ್ನುವಂಥ ಬಯಕೆಗಳು, ನಂಬಿಕೆಗಳು ಹಲವಾರು ವರ್ಷಗಳಿಂದ ಜನಮನದಲ್ಲಿ ಈಗಲೂ ಕೂಡ ಇವೆ. ಹಾಗಾಗಿ ಇಲ್ಲಿ ಬಂದಂಥ ಎಲ್ಲ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಬಸವನ ಕಿವಿಯಲ್ಲಿ ಹೇಳ ಹೇಳುವಂಥದ್ದು ನಾವು ಕಾಣಬಹುದು.
ದಾವಣಗೆರೆಯ ಭಕ್ತರು ಈ ಒಂದು ವೈಕುಂಠ ಏಕಾದಶಿಯ ಸ್ವಾಮಿಯ ದರ್ಶನಕ್ಕೆ ಬಂದು ತಮ್ಮ ಮನೆಯಲ್ಲಿ ತಯಾರಿಸಿದಂಥ ಪ್ರಸಾದವನ್ನು ಸದ್ಭಕ್ತರಿಗೆ ನೀಡ್ತಾ ಇದ್ದಾರೆ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೆ ದೇವರ ದರ್ಶನ ಆಗಬೇಕು, ದೇವರ ಆಶೀರ್ವಾದ ಸಿಗಬೇಕು, ಜೊತೆಗೆ ದೇವರ ಪ್ರಸಾದ ಸಿಕ್ಕರೆ ಈ ಕಾಯ ಪಾವನವಾಗುತ್ತೆ ಅಂತ ಹೇಳ್ತಾರೆ. ಅಂಥ ಪವಿತ್ರವಾದ ಕಾರ್ಯವನ್ನು ದಾವಣಗೆರೆಯ ಅನ್ವೇಷ್ ಮತ್ತು ಅವರ ಕುಟುಂಬದವರು ನೆರವೇರಿಸ್ತಾ ಇದ್ದಾರೆ. ಆ ಭಗವಂತ ಅವರಿಗೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾವೆಲ್ಲ ಬೇಡಿಕೊಳ್ಳೋಣ. ಹರಿಹರೇಶ್ವರ ದೇವಸ್ಥಾನದ ಎಡಭಾಗದಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ. ಬಹಳ ಜನ ಭಕ್ತರು ಲಕ್ಷ್ಮಿ ಅಂತಲೇ ಕರೀತಾರೆ, ಚಾಮುಂಡೇಶ್ವರಿ ಅಂತಲೇ ಕರೀತಾರೆ. ಆ ಹರಿ ಮತ್ತು ಹರರ ಜೊತೆ ಅಂದರೆ ಎಡಭಾಗದಲ್ಲಿ ಇದ್ದು ಬಂದಂಥ ಎಲ್ಲ ದುಷ್ಟಶಕ್ತಿಗಳನ್ನು ದೂರ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡುವಂಥ ಮಹದೋಕಾರ ದೊಡ್ಡ ಶಕ್ತಿಯನ್ನು ಪಡೆದಂಥವಳು ಈ ಚಾಮುಂಡೇಶ್ವರಿ. ಹಾಗೆಯೇ ಬಲಭಾಗದಲ್ಲಿ ಅಂದರೆ ಲಕ್ಷ್ಮಿ ಅಥವಾ ಚಾಮುಂಡೇಶ್ವರಿ ಅಂತ ಏನು ಹೇಳ್ತೀವಿ, ಆ ಬಲಭಾಗದಲ್ಲಿ ಗಣೇಶ ಇದೆ. ಎಷ್ಟೋ ಜನ ಭಕ್ತರು ಈ ಗಣೇಶನಿಗೆ ಬೆಣ್ಣೆಯ ಸೇವೆಯನ್ನು ಸಲ್ಲಿಸಿ ತಮ್ಮ ಪಾಪ ಕರ್ಮಗಳನ್ನು ಕಳೆದುಕೊಳ್ಳುವಂಥದ್ದು ಕೂಡ ನಾವು ಕಾಣಬಹುದು. ಸಾಮಾನ್ಯವಾಗಿ ಪಾರ್ವತಿಯ ಕಂದ ಗಣೇಶ ಅಂತ ಹೇಳಿದ್ರೆ ಶಿವನ ಕಂದ ಕುಮಾರಸ್ವಾಮಿ, ಸುಬ್ರಹ್ಮಣ್ಯ ಅಂತ ಕರೀತಾರೆ. ಎಡಭಾಗದಲ್ಲಿ ಸುಬ್ರಹ್ಮಣ್ಯ, ಬಲಭಾಗದಲ್ಲಿ ಗಣೇಶ, ಮಧ್ಯೆ ತಾಯಿ ಇದ್ದರೆ ಬೇಡಿದ ಇಷ್ಟಾರ್ಥವನ್ನು ನೀಡುವಂಥ ಶಕ್ತಿ ಇಲ್ಲಿ ನೆಲೆಸಿದ್ದಾರೆ ಅನ್ನುವಂಥ ನಂಬಿಕೆ ಕೂಡ ನಮ್ಮ ಧಾರ್ಮಿಕ ಕೃತಿಗಳಲ್ಲಿ ಕಾಣಬಹುದು. ಆತ್ಮೀಯರೇ, ಸಾವಿರಾರು ಜನ ಭಕ್ತರು ಬೆಳಗಿನಿಂದ ಈ ದೇವಸ್ಥಾನಕ್ಕೆ ಆಗಮಿಸಿ ತಮ್ಮ ಇಷ್ಟಾರ್ಥವನ್ನು ನೆರವೇರಿಸಿ ಸ್ವಾಮಿಯ ಕೃಪೆಗೆ ಪಾತ್ರ ಇದ್ದಾರೆ. ಇಲ್ಲಿ ಕೂಡ ಭಕ್ತರು ಬಂದರೆ ಮಾತಿನಲ್ಲಿ ನಾವು ಬಹಳಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಾವು ಮಂಜುನಾಥ್ ಮತ್ತು ಸುಮಿತ್ರಾ ಅಂತ ಹೇಳಿ harihar ಪಾಲಿಫೈಬರ್ಸಿಂದ ಬಂದಿದ್ದೀವಿ.
harihar
ಇವತ್ತು Vaikuntha Ekadashi ಅಂತ ಹೇಳಿ ಪ್ರಯುಕ್ತ ಇಲ್ಲಿ ಬಂದಿದ್ದೀವಿ ದೇವಸ್ಥಾನಕ್ಕೆ.
ಪ್ರಯುಕ್ತ ನಾವು
ಹರಿಹರೇಶ್ವರದ್ದು ದರ್ಶನ ಆಯಿತು, ಭಾಳ ನೆಮ್ಮದಿ ಖುಷಿ ಆಯಿತು.
ಆಯ್ತು.
ಸೊ ಇಂಥ ಒಂದು ಒಳ್ಳೆ ದಿವಸ ನಾವು ಬಂದು ದರ್ಶನ ಪಡೆದಿದ್ದಕ್ಕೆ ನಮ್ಮ ಮನಃಶಾಂತಿನ ಸಿಗ್ತೈತಿ ಅನ್ನೋದು ನಮ್ಮ ಮನೋಭಾವನೆ.
ಇಲ್ಲಿಯ ಜನಸಮೂಹವನ್ನು ನೋಡಿ ತುಂಬ ಖುಷಿ ಆಯಿತು.
ಮಾರ್ಗಶಿರ ಮಾಸದಲ್ಲಿ ಬರುವಂಥ ಈ ಒಂದು ವೈಕುಂಠ ಏಕಾದಶಿಗೆ ತನ್ನದಾದ ಒಂದು ವಿಶೇಷತೆ ಇದೆ ಅಂತ ಹೇಳ್ತಾರೆ ಪುರಾಣಗಳಲ್ಲಿ ಕೂಡ ಅಥವಾ ಅನೇಕ ಕೃತಿಗಳಲ್ಲಿ. ಉಪವಾಸ ಮಾಡೋದು ಕೇವಲ ದೈಹಿಕ ಅಷ್ಟೇ ಅಲ್ಲ, ಅದು ಮಾನಸಿಕ ನೆಮ್ಮದಿಯನ್ನು ತಂದುಕೊಡ್ತಾ ಇದೆ. ನಮ್ಮ ದಿನದ ಜಂಜಾಟದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೆಲವಾರು ನಿಮಿಷಗಳನ್ನು ಭಕ್ತಿಯ ಭಜನೆ ಕಡೆ ನಾವು ಮನಸ್ಸನ್ನು ಹರಿಸಿದರೆ ಬಹುಶಃ ನಮ್ಮ ಬದುಕು ಸಾರ್ಥಕವಾಗುತ್ತೆ ಅನ್ನುವಂಥ ಅಂಶಗಳನ್ನು ಭಕ್ತರು ಹಂಚಿಕೊಂಡಿದ್ದಾರೆ. ಇಲ್ಲಿ ಸಾವಿರಾರು ಜನ ಭಕ್ತರು ಬಂದು ದರ್ಶನ ಪಡಿತಾ ಇದ್ದಾರೆ. ಆ ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾವು ಆ ಸ್ವಾಮಿಯಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳೋಣ.
harihar ನಗರದ ಹೃದಯ ಭಾಗದಲ್ಲಿರುವಂಥ ಹರಿಹರೇಶ್ವರ ದೇವಸ್ಥಾನದ ರಸ್ತೆಯಲ್ಲಿ ನಾವಿದ್ದೀವಿ. ಇವತ್ತು Vaikuntha Ekadashi ಈ ಕುರಿತು ಡಾಕ್ಟರ್ ಹರಿಶಂಕರ ಜೋಯಿಸ್ ಅವರು ಮಾಹಿತಿಯನ್ನು ಒದಗಿಸಿಕೊಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕೂಡ Vaikuntha Ekadashi ಹಬ್ಬದ ಶುಭಾಶಯಗಳು. ಭಾರತೀಯ ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ಏಕಾದಶಿಯು ತನ್ನದೇ ಆಗಿರ್ತಕ್ಕಂತಹ ಒಂದು ಸ್ಥಾನಮಾನವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಋಷಿಮುನಿಗಳ ಕಾಲಿನಲ್ಲೂ ಕೂಡ ತನ್ನದೇ ಆಗಿರ್ತಕ್ಕಂತಹ ಒಂದು ವೈಭವ ವೈಭವವನ್ನು ಹೊಂದಿರತಕ್ಕಂಥದ್ದು ಈ ಒಂದು ಏಕಾದಶಿ ಎಂಬುವಂಥದ್ದು. ಈ ಏಕಾದಶಿಯಲ್ಲಿ ವಿಶೇಷವಾಗಿರ್ತಕ್ಕಂತಹ ಪೂಜೆ ಪುನಸ್ಕಾರ, ಹೋಮ ಹವನ, ಯಜ್ಞ ಯಾಗಾದಿಗಳನ್ನು ಮಾಡಿಸಿ ಭಗವಂತನನ್ನು ಸಂತೋಷವನ್ನು ಪಡಿಸಿರ್ತಕ್ಕಂತಹ ಒಂದು ಸಮಯದಲ್ಲಿ ಭಗವಂತನಾಗಿರ್ತಕ್ಕಂಥವನು ನಮ್ಮ ಎಲ್ಲ ರೀತಿಯಾಗಿರ್ತಕ್ಕಂತಹ ಮನೋಕಾಮನೆಗಳು ಕೂಡ ಸಿದ್ಧಿಯಾಗುತ್ತದೆ ಎಂಬುವಂಥದ್ದು ಕೂಡ ಪುರಾಣ ಇತಿಹಾಸಗಳಲ್ಲಿಯೂ ಕೂಡ ವೇದಗಳಲ್ಲಿಯೂ ಕೂಡ ಹೇಳಿರ್ತಕ್ಕಂಥದ್ದು. ಈ ಏಕಾದಶಿ ಎಂಬುವಂಥದ್ದು ಕೂಡ ಯಾರು ತಪ್ಪದೇ ಮಾಡುವಂಥವರಾಗುತ್ತಾರೆಯೋ ಅವರಿಗೂ ಎಲ್ಲ ರೀತಿಯಾಗಿರ್ತಕ್ಕಂತಹ ಮನೋಕಾಮನೆಗಳು ಕೂಡ ಸಿದ್ಧಿಯಾಗುತ್ತದೆ ಎಂಬುವಂಥದ್ದು. ಇಲ್ಲಿ ಏಕಾದಶಿ ಎಂಬುವಂಥದ್ದು ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗೂ ಕೂಡ ಬರುವಂಥದ್ದು. ಆ ಏಕಾದಶಿಯಲ್ಲಿ ಈ ಒಂದು Vaikuntha Ekadashi ಎಂಬುವಂಥದ್ದು ಏನಿದೆಯೋ ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಏಕಾದಶಿ ಎಂಬುವಂಥದ್ದು ಕೂಡ ಹೇಳುವಂಥದ್ದು. ಈ ಉಳಿದಿರ್ತಕ್ಕಂಥ ಇಪ್ಪತ್ತ್ಮೂರು ಏಕಾದಶಿಯು ಕೂಡ ಅದು ಅದು ಏನು ಕೆಟ್ಟದು ಎಂಬುವಂಥದ್ದು ಕೂಡ ಹೇಳುವಂಥದ್ದಲ್ಲ. ಆದರೆ ಅದರಲ್ಲಿಯೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ಏಕಾದಶಿ ಎಂಬುವಂಥದ್ದು ಈ Vaikuntha Ekadashi ಎಂಬುವಂಥದ್ದು. ಈ ವೈಕುಂಠ ಏಕಾದಶಿಯಲ್ಲಿ ಯಾರು ವಿಷ್ಣು ಪರಮಾತ್ಮನನ್ನು ಕುರಿತು ಯಾರು ಪೂಜೆ ಪುನಸ್ಕಾರಗಳನ್ನು, ಉಪವಾಸಗಳನ್ನು, ಅವರ ಆರಾಧನೆಯನ್ನು, ಒಂದು ಪುಷ್ಪವನ್ನು ಅಥವಾ ಒಂದು ತುಳಸಿ ದಳವನ್ನು ಯಾರು ವಿಷ್ಣು ಪರಮಾತ್ಮನಿಗೆ ತಮ್ಮ ಇಚ್ಛ ಮನೋಕಾಮನವಾಗಿರ್ತಕ್ಕಂತಹ ಬೇಡಿಕೊಂಡು ಆ ವಿಷ್ಣು ಪರಮಾತ್ಮನಿಗೆ ಅರ್ಪಣೆಯನ್ನು ಮಾಡುವಂಥವ್ರು ಆಗುತ್ತಾರೆಯೋ ಆಗ ವಿಷ್ಣು ಪರಮಾತ್ಮನಾಗಿರ್ತಕ್ಕಂಥನು ಸಂತೋಷವನ್ನು ಹೊಂದುತ್ತಾನೆ ಎಂಬುವಂಥದ್ದು ಕೂಡ ಹೇಳುವಂಥದ್ದು. ಅಷ್ಟೇ ಅಲ್ಲದಲೇ ಈ ಏಕಾದಶಿ ಎಂಬುವಂಥದ್ದು ಕೂಡ ಅದರಲ್ಲಿ ಒಂದು ಪುತ್ರದ ಏಕಾದಶಿ ಎಂಬುವಂಥದ್ದು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಪುತ್ರದ ಏಕಾದಶಿಯಲ್ಲಿ ಯಾರಿಗೆ ಪುತ್ರ ಸಂತಾನ ಎಂಬುವಂಥದ್ದು ಇಲ್ಲವೋ ಅವರಿಗೆ ಪುತ್ರ ಸಂತಾನ ಎಂಬುವಂಥ ಪ್ರಾಪ್ತಿಯಾಗುತ್ತದೆ ಎಂಬುವಂಥದ್ದು ಕೂಡ ಹೇಳುವಂಥದ್ದು. ಈ ಒಂದು ಏಕಾದಶಿಯಲ್ಲಿ ಒಂದು ಅದಕ್ಕೆ ಒಂದು ಪುರಾಣ ಇತಿಹಾಸವನ್ನು ಕೂಡ ಹೇಳುವಂಥದ್ದು. ಒಬ್ಬ ಶ್ರೇಷ್ಠವಾಗಿರ್ತಕ್ಕಂತಹ ಒಬ್ಬ ರಾಜನಾಗಿರ್ತಕ್ಕಂಥವನು ತನ್ನ ರಾಜ್ಯ ಆಳ್ವಿಕೆಯನ್ನು ಮಾಡುವಂಥವನಾಗ್ತಾನೆ. ಆದರೆ ಅವನ ಉತ್ತರಾಧಿಕಾರಿಗಳೇ ಯಾರೂ ಇಲ್ಲ ಎಂಬುವಂಥ ಒಂದು ಕೊರಗು ಎಂಬುವಂಥದ್ದು ಆ ರಾಜನಿಗೆ ತುಂಬ ಇರುವಂಥದ್ದು. ಅಲ್ಲಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಋಷಿಮುನಿಗಳಾಗಿರ್ಬೋದು, ಪಂಡಿತರಾಗಿರ್ಬೋದು, ಶ್ರೇಷ್ಠವಾಗಿರ್ತಕ್ಕಂಥ ಎಲ್ಲ ಜನರನ್ನು ಕೂಡ ಕರೆಸಿ ಎಲ್ಲ ರೀತಿಯಾಗಿರ್ತಕ್ಕಂಥ ಹೋಮ ಹವನಾದಿಗಳನ್ನೆಲ್ಲವನ್ನೂ ಕೂಡ ಮಾಡಿಸ್ತಾನೆ. ಆದರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಫಲ ಅಪೇಕ್ಷೆ ಎಂಬುವಂಥದ್ದು ಕೂಡ ಅವನಿಗೆ ದೊರಕಲೇ ಇಲ್ಲ.
ಆಗ ಅಲ್ಲಿರ್ತಕ್ಕಂತಹ ರಾಜನಾಗಿರ್ತಕ್ಕಂಥವನು ತುಂಬ ಮನಸ್ಸಿಗೆ ಭಾಳ ಬೇಜಾರಾಗುವಂಥದ್ದು ಆಗ್ತದೆ. ಆಗ ಆ ರಾಜನಾಗಿರ್ತಕ್ಕಂಥವನು ಎಲ್ಲವನ್ನೂ ಕೂಡ ನೋಡಿಕೊಂಡು ಇವೆಲ್ಲವೂ ಕೂಡ ಪ್ರಪಂಚದಲ್ಲಿರ್ತಕ್ಕಂಥ ಯಾವುದೂ ಬೇಡ ನನಗೆ ಎಂಬುವಂಥದ್ದು ಆಲೋಚನೆಯನ್ನು ಮಾಡಿಕೊಂಡು ಅರಣ್ಯಕ್ಕೆ ತೆರಳುವಂಥವನಾಗ್ತಾನೆ. ಆ ಅರಣ್ಯದಲ್ಲಿ ಅಲ್ಲಿರ್ತಕ್ಕಂಥ ಪಕ್ಷಿಗಳ ಒಂದು ಕಲರವವನ್ನು ನೋಡಿಕೊಂಡು ತುಂಬ ಆನಂದ ಆಗ್ಬಿಡ್ತದೆ ಅವನಿಗೆ. ಓಹೋ, ಎಷ್ಟು ಸುಂದರವಾಗಿರ್ತಕ್ಕಂಥ ಒಂದು ಸಂಸಾರವನ್ನು ಪಕ್ಷಿಗಳು ಕೂಡ ಅನುಭವಿಸುವಂಥದ್ದು ಆಗಿದೆ ಎಂಬುವಂಥದ್ದು ಕೂಡ ನೋಡಿಕೊಂಡು ಭಾಳ ಸಂತೋಷವನ್ನು ಕೂಡ ಆ ರಾಜನಾಗಿರ್ತಕ್ಕಂಥವನು ಅನುಭವಿಸ್ತಾನೆ. ಆಗ ಅದೇ ಮುಂದೆ ಸಾಗುವಂಥ ಒಂದು ಸಮಯದಲ್ಲಿ ಅಲ್ಲಿ ಒಂದು ಪುಷ್ಕರಣೆ ಎಂಬುವಂಥ ಬರುತ್ತೆ. ಆ ಪುಷ್ಕರಣದಲ್ಲಿ ಮಾ ಸ್ನಾನವನ್ನು ಮಾಡುವಂಥವನಾಗ್ತಾನೆ. ಆ ಒಂದು ಸಮಯದಲ್ಲಿ ಆ ಜಲ ಎಂಬುವಂಥದ್ದು ಏನಿರ್ತದೆ, ನೀರು ಎಂಬುವಂಥದ್ದು ಏನಿದೆಯೋ ಅದು ಒಂದು ಸ್ವಲ್ಪ ಬಿಸಿಯಾಗಿರ್ತದೆ. ಆಗ ಬಿಸಿಯಾಗಿರ್ತಕ್ಕಂಥ ಏದಕ್ಕಾಗಿದೆ ಎಂಬುವಂಥದ್ದು ಕೂಡ ಅವನು ಆಲೋಚನೆಯನ್ನು ಮಾಡಿದಾಗ, ಆಗ ಯಾಗ ಯಾವ ಸಮಯದಲ್ಲಿ ದೋಷ ಎಂಬುವಂಥದ್ದು ಇದೆಯೋ ಆ ಸಮಯದಲ್ಲಿ ಜಲ ಎಂಬುವಂಥದ್ದು ಕೂಡ ಒಂದು ಸ್ವಲ್ಪ ಉಷ್ಣ ಎಂಬುವಂಥದ್ದು ಆಗಿರ್ತಕ್ಕಂಥದ್ದು ಎಂಬುವಂಥದ್ದು ಕೂಡ ಹೇಳ್ತಾರೆ. ಆಗ ಏತಕ್ಕೋಸ್ಕರ ಎಂಬುವಂಥದ್ದು ಆ ಒಂದು ಆಲೋಚನೆಯನ್ನು ಮಾಡಿದಾಗ, ಓಹೋ, ಇಲ್ಲ, ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಪಿತೃದೋಷ ಎಂಬುವಂಥ ಇರಬಹುದು ಎಂಬುವಂಥದ್ದು ಕೂಡ ಆಲೋಚನೆಯನ್ನು ಮಾಡಿಕೊಂಡು ಆಗ ತಮ್ಮ ಪಿತೃಕಾರ್ಯವನ್ನು ಕೂಡ ಮಾಡಿಕೊಂಡು ಹಿರಿಯರಿಗೆ ಮೋಕ್ಷವನ್ನು ಕೂಡ ಪಡಿಸಿ ತದನಂತರದಲ್ಲಿ ಅವನಿಗೆ ತನ್ನ ಅರಮನೆಗೆ ಕೂಡ ತೆರಳುವಂಥವನಾಗ್ತಾನೆ. ಆ ಅರಮನೆಯಲ್ಲಿ ತೆರಳಿ ಒಂದು ಒಂಬತ್ತು ತಿಂಗಳು ಹನ್ನೆರಡು ದಿವಸದಲ್ಲಿ ಅವನಿಗೆ ಪುತ್ರ ಸಂತಾನ ಎಂಬುವಂಥದ್ದು ಕೂಡ ಪ್ರಾಪ್ತಿ ಆಯಿತು ಎಂಬುವಂಥದ್ದು ಕೂಡ ಒಂದು ಇತಿಹಾಸ ಪುರಾಣಗಳಲ್ಲಿ ಕೂಡ ಹೇಳುವಂಥದ್ದು. ಹಾಗೆ ಇನ್ನೊಂದೇನಪ್ಪ ಅಂತಂತಂದರೆ, ಮುರ ಎಂಬುವಂತಹ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ಒಬ್ಬ ರಾಕ್ಷಸನಾಗಿರ್ತಕ್ಕಂಥವನು ವಿಷ್ಣುವನ್ನ ಕುರಿತು ಯುದ್ಧವನ್ನು ಕೂಡ ಮಾಡ್ತಾನೆ. ಆಗ ಇದು ಘೋರವಾಗಿರ್ತಕ್ಕಂತಹ ಯುದ್ಧ ಎಂಬುವಂಥದ್ದು ಕೂಡ ಆಗುವಂಥದ್ದು. ಆಗ ವಿಷ್ಣು ಆಗಿರ್ತಕ್ಕಂಥವನು ಎಷ್ಟೇ ಸಮಾಧಾನವನ್ನು ಕೂಡ ಪಡಿಸುವಂಥವನಾಗ್ತಾನೆ ಆ ರಾಕ್ಷಸನನ್ನು. ಆದರೆ ರಾಕ್ಷಸನಾಗಿರ್ತಕ್ಕಂಥ ತನ್ನ ಕಪಟವಾಗಿರ್ತಕ್ಕಂಥ ಬುದ್ಧಿಯಿಂದ ಮಾಯಾ ಪಾಶದಿಂದ ಎಲ್ಲ ರೀತಿಯಾಗಿರ್ತಕ್ಕಂಥ ಆಯುಧವನ್ನು ಆ ಸಾಕ್ಷಾತ್ ವಿಷ್ಣು ಪರಮಾತ್ಮನ ಮೇಲೆ ಎಲ್ಲವನ್ನೂ ಕೂಡ ಪ್ರಯೋಗವನ್ನು ಕೂಡ ಮಾಡುವಂಥವನಾಗ್ತಾನೆ. ಆಗ ವಿಷ್ಣು ಆಗಿರ್ತಕ್ಕಂಥವನು ತನ್ನ ಏಕಾದಶ ಎಂಬುವಂತಹ ಒಂದು ಆಯುಧದಿಂದ ಆ ಒಂದು ರಾಕ್ಷಸನನ್ನು ಸಂಹಾರ ಮಾಡಿದನು ಎಂಬುವಂಥದ್ದು ಕೂಡ ಇದು ಒಂದು ಕೂಡ ಪ್ರತೀತಿ ಎಂಬುವಂಥದ್ದು ಕೂಡ ಇರ್ತಕ್ಕಂಥದ್ದು. ಇನ್ನು ಒಬ್ಬ ಲೋಕ ಮತ್ತು ಕಂಟಕ ಎಂಬುವಂಥ ಇಬ್ಬರು ಕೂಡ ಇಬ್ಬರು ರಾಕ್ಷಸರು. ಆ ರಾಕ್ಷಸರಾಗಿರ್ತಕ್ಕಂಥವರನ್ನು ಕೂಡ ಆ ಕಪಟವಾಗಿರ್ತಕ್ಕಂತಹ ಒಂದು ಬುದ್ಧಿಯಿಂದ ರಾಕ್ಷಸನಾಗಿರ್ತಕ್ಕಂಥವ್ರು ದೇವಾನುದೇವತೆಗಳು ಸಂಚಾರ ಮಾಡುವಂಥ ಒಂದು ಸಮಯದಲ್ಲಿ ರಾ ದೇವಾನುದೇವತೆಗಳ ಮೇಲೆ ಎಲ್ಲ ರೀತಿಯಾಗಿರ್ತಕ್ಕಂತಹ ಆಯುಧವನ್ನು ಹಾಕಿ ಎಲ್ಲವನ್ನೂ ಕೂಡ ನಿರ್ಬಂಧನೆ ಎಂಬುವಂಥದ್ದು ಕೂಡ ಮಾಡುವಂಥವ್ರು ಆಗ್ತಾರೆ. ಆಗ ಉತ್ತರ ಭಾಗದಿಂದ ಎಲ್ಲರೂ ಕೂಡ ಮುಕ್ಕೋಟಿ ದೇವತೆಗಳು ಕೂಡ ಸಂಚಾರವನ್ನು ಕೂಡ ಮಾಡುವಂಥವ್ರು ಆಗ್ತಾ ಇರ್ತಾರೆ. ಆ ಒಂದು ಸಮಯದಲ್ಲಿ ಈ ರಾಕ್ಷಸರು ಕೂಡ ಅಂದರೆ ಲೋಕ ಮತ್ತು ಕಂಟಕ ಎಂಬುವಂಥ ಇಬ್ಬರು ರಾಕ್ಷಸರಾಗಿರ್ತಕ್ಕಂಥವ್ರಿದ್ದಾರೋ ಅದೇ ಮಾರ್ಗ ಉದ್ದಕ್ಕೂ ಕೂಡ ಬಂದು ಎಲ್ಲರೂ ಕೂಡ ಎಲ್ಲರನ್ನೂ ಕೂಡ ಸಂಹಾರ ಮಾಡಬೇಕೆಂಬುವಂಥ ಇಚ್ಛೆಯಿಂದ ತರಳುವಂಥವ್ರು ಆಗ್ತಾರೆ. ಆಗ ಅವರಿಗೆ ನಿಶ್ಚಯ ಆಗ್ತದೆ, ಇಲ್ಲಪ್ಪ ನಮಗೆ ವಿಷ್ಣು ಪರಮಾತ್ಮನಾಗಿರ್ತಕ್ಕಂಥವ್ನು ನಮಗೆ ಒಂದು ಸಂಹಾರ ಮಾಡುತ್ತಾನೆ ಎಂಬುವಂಥದ್ದು ಕೂಡ. ಆಗ ವಿಷ್ಣು ಪರಮಾತ್ಮನಾಗಿರ್ತಕ್ಕಂಥವನು ಆ ಲೋಕಕಂಟಕ ಎಂಬುವಂಥ ಇಬ್ಬರು ರಾಕ್ಷಸರನ್ನು ಕೂಡ ಸಂಹಾರವನ್ನು ಕೂಡ ಮಾಡಿ ಅವರಿಗೂ ಕೂಡ ವೈಕುಂಠ ಲೋಕವನ್ನು ಕೂಡ ದರ್ಶನವನ್ನು ಕೂಡ ಪಡಿಸುವಂಥವನು ಆಗ್ತಾನೆ ಎಂಬುವಂಥದ್ದು ಕೂಡ ಹೇಳುವಂಥದ್ದು. ಅಷ್ಟೇ ಅಲ್ಲದೆ ಮಹಾಭಾರತದಲ್ಲಿ ಬರುವಂತಹ ವಿಶೇಷವಾಗಿರ್ತಕ್ಕಂತಹ ಪಿ ಭೀಷ್ಮ ಪಿತಾಮಹರಾಗಿರ್ತಕ್ಕಂಥವರು ಕೂಡ ಆ ಒಂದು ಯುದ್ಧದ ಸಮಯದಲ್ಲಿ ತಮ್ಮ ಒಂದಿರ್ತಕ್ಕಂತಹ ಒಂದು ಬಾಣದ ಒಂದು ಇದ್ರ ಮೇಲೆ ಹಾಸಿಗೆ ಮೇಲೆ ಮಲಗಿರ್ತಕ್ಕಂಥವರಾಗಿದ್ದಾರೆ. ಆಗ ಅಲ್ಲಿ ಶ್ರೇಷ್ಠವಾಗಿರ್ತಕ್ಕಂತಹ ಒಬ್ಬ ಒಬ್ಬ ವಿಷ್ಣುವ ಕುರಿತು ಅಲ್ಲಿ ವೈಕುಂಠ ಲೋಕಕ್ಕೆ ಅತಿ ಪ್ರಿಯವಾಗಿರ್ತಕ್ಕಂತಹ ವಿಷ್ಣು ಸಹಸ್ರನಾಮವನ್ನು ಕೂಡ ಬೋಧನೆಯನ್ನು ಕೂಡ ಮಾಡುವಂಥವ್ರು ಆಗ್ತಾರೆ. ತದನಂತರದಲ್ಲಿ ಉತ್ತರಾಯಣದಲ್ಲಿ ಅವರಿಗೆ ವೈಕುಂಠ ಲೋಕ ಎಂಬುವಂಥದ್ದು ಪ್ರಾಪ್ತಿಯಾಗಿತು ಎಂಬುವಂಥದ್ದು ಕೂಡ ಹೇಳುವಂಥದ್ದು. ಇನ್ನೂ ಒಂದು ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಕ್ಷೀರಸಾಗರ ಎಂಬುವಂಥ ಒಂದು ಮಥನ ಎಂಬುವಂಥದ್ದು ಆಗಿರ್ತಕ್ಕಂಥದ್ದು ಕೂಡ ಇವತ್ತಿನ ದಿವಸವೇ ಎಂಬುವಂಥದ್ದು ಕೂಡ ಹೇಳುವಂಥದ್ದು. ಈ ಇಷ್ಟೆಲ್ಲವೂ ಕೂಡ ವಿಶೇಷತೆಯನ್ನು ಹೊಂದಿರತಕ್ಕಂಥದ್ದು ಈ Vaikuntha Ekadashi ಎಂಬುವಂಥದ್ದು ಇರುವುದರಿಂದ ಯಾರು ಈ Vaikuntha Ekadashi ದಿವಸದಂದು ಉಪವಾಸವನ್ನು ಮಾಡಿ ಭಗವಂತನ ಪ್ರೀತ್ಯರ್ಥವಾಗಿರ್ತಕ್ಕಂಥದ್ದು ಪೂಜೆ ಪುನಸ್ಕಾರ ಹೋಮ ಹವನ ವಿಶೇಷವಾಗಿ ವಿಷ್ಣು ಪರಮಾತ್ಮನನ್ನು ಕುರಿತು ಯಾರು ಒಂದು ಪುಷ್ಪವನ್ನು ಅಥವಾ ತುಳಸಿ ದಳವನ್ನು ಯಾರು ವಿಷ್ಣು ಪರಮಾತ್ಮನಿಗೆ ನಾವು ಅರ್ಪಣೆಯನ್ನು ಮಾಡುವಂಥವ್ರು ಆಗ್ತೇವೋ ಅವರಿಗೆ ಎಲ್ಲ ರೀತಿಯಾಗಿರ್ತಕ್ಕಂತಹ ಸಕಲ ಮನೋಕಾಮನೆಗಳು ಕೂಡ ಸಿದ್ಧಿಯಾಗುತ್ತದೆ, ಸಾಕ್ಷಾತ್ ವೈಕುಂಠ ಲೋಕವೂ ಕೂಡ ಪ್ರಾಪ್ತಿಯಾಗುತ್ತದೆ ಎಂಬುವಂಥದ್ದು ಕೂಡ ಎರಡು ಮಾತನ್ನು ಹೇಳಿಕೊಂಡು ಎರಡು ವಾಕ್ಯವನ್ನು ಕೂಡ ಇಲ್ಲೇ ವಿಷ್ಣು ಪರಮಾತ್ಮನ ಪಾದಾರವಿಂದಗಳಿಗೆ ನಾವು ಅರ್ಪಣೆಯನ್ನು ಮಾಡ್ತೇವೆ. ನಮಸ್ಕಾರ.
ಹರಿಹರದ ನೂರೆಂಟು ಲಿಂಗೇಶ್ವರ ಎನ್ನುವಂಥ ದೇವಸ್ಥಾನದ ಆವರಣದಲ್ಲಿ ವೆಂಕಟೇಶ್ವರನ ಮೂರ್ತಿನ ನಾವೆಲ್ಲ ದರ್ಶನ ಮಾಡ್ಕೊಳ್ತಾ ಇದೀವಿ. ಇವತ್ತು ಮಾರ್ಗಶಿರ ಶುಕ್ಲ ಪಕ್ಷದ Vaikuntha Ekadashi. ನಮ್ಮ ಪುರಾಣ ಧರ್ಮ ಕೃತಿಗಳಲ್ಲಿ Vaikuntha Ekadashi ಬಹಳಷ್ಟು ಮಹತ್ವದ ವಿಶೇಷತೆಯನ್ನು ಒಳಗೊಂಡಿದೆ. ಹಾಗಾಗಿ ಈ ದಿನ ವ್ರತ ನಿಯಮಗಳನ್ನು, ಉಪವಾಸಗಳನ್ನು ಮಾಡಿದರೆ ದೈಹಿಕವಾಗಿ ಮಾನಸಿಕವಾಗಿ ಶಾಂತಿ ನೆಮ್ಮದಿ ಸಿಗುತ್ತೆ ಅನ್ನುವಂಥದ್ದನ್ನು ನಾವು ಪುರಾಣಗಳಲ್ಲಿ ಕಾಣಬಹುದು.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಈ ದಿನ Vaikuntha Ekadashi ಮಾರ್ಗಶಿರ ಶುಕ್ಲಪಕ್ಷ ದಿನಂದು ಶ್ರೀ ಭಗವಂತನಿಗೆ ಅಲಂಕಾರ, ತುಳಸಿ ಮಾಲೆ, ಹೂವಿನ ಅಲಂಕಾರ ಬಹು ವಿಜೃಂಭಣೆಯಿಂದ ಎಲ್ಲ ಕಾರ್ಯಗಳನ್ನು ನಾವು ನೆರವೇರಿಸಿದ್ದೀವಿ. ತದನಂತರ ಭಗವಂತನಿಗೆ ನಾಳೆಯ ದಿವಸ ದ್ವಾದಶಿ ಪ್ರಯುಕ್ತವಾಗಿ ಮಹಾ ನೈವೇದ್ಯ, ಮಹಾ ಮಂಗಳಾರತಿ, ತದನಂತರ ಪ್ರಸಾದ ವಿನಿಯೋಗವನ್ನು ಕೂಡ ನೆರವೇರಿಸ್ತಾ ಇದ್ದೀವಿ. ಭಗವಂತ ತಮಗೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಉತ್ತರ ಉತ್ತರವಾಗಿ ಕರುಣಿಸಲೆಂದು ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
Nakshatra T V local news, ಇದು ನಿಮ್ಮದೇ ಧ್ವನಿ.